ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ದಯವಿಟ್ಟು ಎಲ್ಲರೂ ಈ ಚಿತ್ರದ ಲಾ ಟೀಸರು ಇವತ್ತು ಲಾಂಚ್ ಮಾಡ್ತಾ ಇದ್ದೀರಿ ದಯವಿಟ್ಟು ಮಾಧ್ಯಮ ಮಿತ್ರರು ಎಲ್ಲ ಒಳ್ಳೆ ರೀತಿ ನಮಗೆ ಪ್ರೋತ್ಸಾಹಿಸಿ ಒಳ್ಳೆ ಪ್ರಚಾರ ಕೊಟ್ರೆ ಮತ್ತೆ ಅದು ನಮಗೆ ತುಂಬ ಅನ್ ಅನುಕೂಲ ಆಗುತ್ತೆ ದಯವಿಟ್ಟು ನಿಮ್ಮ ಸಹಕಾರನೇ ಯಾವುದೇ ಒಂದು ಇದಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಆದ್ದರಿಂದ ಒಳ್ಳೆ ರೀತಿ ದಯವಿಟ್ಟು ಪ್ರಚಾರ ಕೊಡಿ ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಒಂಥರ ಮೈಂಡ್ಸೆಟ್ ಅಲ್ಲೇ ಜನ್ರೇಷನ್ದು ಪಲ್ಯೂಟ್ ಆಗಿದೆ ಬಟ್ ಡಿಫರೆನ್ಸ್ ಏನು ಅಂತಂದರೆ ಟೀಸರ್ ಈಗ ಬಿಡುಗಡೆ ಮಾಡ್ತಾ ಇದ್ದೀರಿ ಒಬ್ಬಿಗೆ ಮೇರೆಗೆ ಯಾಕಂತಂದ್ರೆ ಇವತ್ತೊಂದು ದಿವಸ ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ ಆ ಇದರಲ್ಲಿ ನಮ್ಮ ನಿರ್ಮಾಪಕರು ಸತ್ಯನಾರಾಯಣ ಆಚಾರ್ ಸರ್ ಈಗ ಆಲ್ರೆಡಿ ಅವರು ಎರಡು ಸಿನಿಮಾ ಮಾಡಿದ್ದಾರೆ ಬಾಲ್ಯಾಗಿಂತೂ ಆಗಿತ್ತು ಮುಂಚೆನೆ ಒಂದು ಮೈನಸ್ ತ್ರೀ ಪ್ಲಸ್ ಒಂದು ಅಂತ ಒಂದು ಸಾಧನೆ ಶಿಖರ ಅಂತ ಒಂದು ಎರಡೂ ಒಂದು ಕಂಟೆಂಟ್ ಓರಿಯೆಂಟ್ ಸಿನಿಮಾಗಳು ಎರಡೂ ಸಾಮಾಜಿಕ ಕಳಕಳಿ ಬೀರುವಂಥವು ಆದರೂ ಅವೆರಡರಲ್ಲಿ ಅವರಿಗೆ ಸಂಪಾದನೆ ಆಗಲಿ ಆ ಥರ ಏನೂ ಸಿಕ್ಕಿಲ್ಲ ಆದರೂ ಅವರು ಒಂದು ಕನ್ನಡಾಭಿಮಾನ ಒಂದು ದೇಶಾಭಿಮಾನ ಒಂದು ಸಮಾಜದ ಏಳಿಗೆಗೋಸ್ಕರ ಮರಳಿ ಯತ್ನ ಮಾಡು ಅಂತ ನಮ್ಮ ಕತೆ ಕೇಳಿ ಅವ್ರಿಗೆ ಒಪ್ಪಿಗೆ ಆಗಿ ಬಾಲ್ಯ ಸಿನಿಮಾನ ಮಾಡಿದ್ದಾರೆ ತುಂಬ ಅದೂರಿಯಾಗಿ ಅದ್ಭುತವಾಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಬಾಲ್ಯ ಸಿನಿಮಾ ಆ ಕತೆ ಅವರಿಗೆ ತುಂಬ ಇಷ್ಟ ಆಯಿತು ಅವ್ರಿಗಿಷ್ಟಕ್ಕೆ ಮುಂಚೆ ನಮಗೆ ತುಂಬ ಇಷ್ಟ ಆಯಿತು ಸುಮಾರು ಒಂದು ಹತ್ತು ವರ್ಷ ಕತೆ ಮಾಡಿದ್ದೀವಿ ನಮ್ಮ ವಿದ್ಯಾರಣ್ಯಪುರ ಕುವೆಂಪು ಪಾರ್ಕ್ ಬಳಗದವರು ನಮ್ಮ ಸ್ನೇಹಿತರು ನಿರ್ದೇಶಕರು ಹಾಗೆ ನಮಗೆ ಸುಮಾರು ಮಾಧ್ಯಮ ಮಿತ್ರರು ಎಲ್ಲರೂ ಕತೆಗೆ ಸಹಕಾರ ಕೊಟ್ಟು ಆ ಕಥೆಯನ್ನು ಪಾಲಿಷ್ ಮಾಡಿ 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 ಹತ್ತು ವರ್ಷ ಸುಮಾರು ಒಂದೂವರೆ ವರ್ಷಗಳ ಕಾಲ ತುಂಬ ಒಂದು ಕಂಟೆಂಟು ಈಗಿನ ಕಾಲಕ್ಕೆ ಸ್ಟೂಡೆಂಟ್ಸ್ಗೆ ಮತ್ತು ಪೇರೆಂಟ್ಸ್ಗೆ ಏನೇನು ಬೇಕು ಯಾವ ರೀತಿ ಮಕ್ಕಳನ್ನ ಬೆಳೆಸಬೇಕು ಓದಿಸ್ಬೇಕು ಅವ್ರ ಮಾನಸಿಕ ಆರೋಗ್ಯ ದೈಹಿಕ ಆರೋಗ್ಯ ಯಾವ ರೀತಿ ಇರಬೇಕು ಅಂತ ಎಲ್ಲ ಸಮಕ್ತವಾಗಿ ಪೋಷಕರು ಮತ್ತು ಸ್ಟೂಡೆಂಟ್ಗಳಿಗೆ ಬೇಕೇ ಬೇಕಾಗಿರೋಂಥ ಒಂದು ಕಂಟೆಂಟು ನೀವು ಪ್ರಪಂಚದ ಯಾವುದೇ ದೇಶದಲ್ಲಿ ಈ ಕಥೆನೇ ಹೇಳಿದ್ರು ಕೂಡ ಎಲ್ಲರಿಗೂ ಅಡಾಪ್ಟ್ ಆಗೋಂಥದ್ದು ಎಲ್ಲರಿಗೂ ಬೇಕಾಗಿರೋಂಥದ್ದು ಯೂನಿವರ್ಸಲ್ ಸಬ್ಜೆಕ್ಟ್ ಇದು ಯಾರೂ ಕಡುಗಣನೆ ಮಾಡೋ ಥರನೇ ಅಂತಲ್ಲ ಎಲ್ಲ ಭಾಷೆಯವರಿಗೆ ಎಲ್ಲ ದೇಶದವ್ರಿಗೆ ಬೇಕಾಗಿರೋಂಥದ್ದು ಯಾಕೆ ಹೇಳ್ತೀನಿ ಅಂತಂದರೆ ನಾವು ಈಗ ಯುವ ಪೀಳಿಗೆಗೆ ಅಂದರೆ ಒಂದು ಬಾಲ್ಯಾವಸ್ಥೆಯ ಮಕ್ಕಳು ಒಂದು ಆರರಿಂದ ಹದಿನಾಲ್ಕರ ವಯಸ್ಸಿನ ಮಕ್ಕಳು ಅವರಿಗೆ ನಾವು ಒಂದು ಫೌಂಡೇಶನ್ ಕರೆಕ್ಟಾಗಿ ಹಾಕಬೇಕು ಅವರು ಈಗ ನಾ ಈಗ ಈಗಿನ ಪೀಳಿಗೆ ಅವರು ಚೆನ್ನಾಗಿದ್ದರೆ ಮುಂದೆ ಅವರು ಒಂದು ಸಮಾಜಕ್ಕೆ ಒಂದು ಕೊಡುಗೆ ಆಗ್ತಾರೆ ಸಮಾಜ ಉದ್ಧಾರ ಆಗುತ್ತೆ ದೇಶ ಉದ್ಧಾರ ಆಗುತ್ತೆ ಆ ಆರರಿಂದ ಹದಿನಾಲ್ಕರು ಚಂಚಲ ಮನಸ್ಸು ಅವ್ರಿಗೆ ಆ ವಯಸ್ಸಲ್ಲಿ ಅವ್ರಿಗೆ ಬಾಲ್ಯ ಸ್ನೇಹಿತರು ಬೇಕೇ ಬೇಕು ನಾವು ಅವ್ರಿಗೆ ಇದೇ ಥರ ಇವು ಇದೇ ಥರ ಮಾಡು ಅಂತ ತುಂಬ ಹಾಗಿಲ್ಲ ಸ್ಟಿಕ್ ಸ್ಟಿಕ್ಟ್ ಮಾಡೋಕ್ಕೋದ್ರೆ ಆ ವಯಸ್ಸು ಆ ಮನಸ್ಸು ಭಾಳ ಒಂದು ಏನು ಅಂದರೆ ಒಂದು ನಾವು ಒಂದು ಹೂವನ್ನ ಗಟ್ಟಿಯಾಗಿ ಇಟ್ಬಿಟ್ರೆ ಅದು ಮುದ್ರೋಗ್ಬಿಡ್ತದೆ ಅಂದರೆ ಬಾಡೋಗೋದು ಮುದುಡೋಗೋದು ಅದು ಕೊಲ್ಯಾಪ್ಸ್ ಆಗೋದು ಆ ಥರ ಆಗುತ್ತೆ ಅದೇ ಫ್ರೀ ಇಟ್ಬಿಟ್ರೆ ಬಿದ್ದೋಗ್ಬಿಡ್ತದೆ ಕೆಳಗಡೆ ಒಂದು ರೇಂಜಲ್ಲೇ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡು ಸೂಕ್ಷ್ಮವಾಗಿ ಬೆಳೆಸ್ಬೇಕು ಮಕ್ಕಳನ್ನ ಆ ಪರ್ಟಿಕ್ಯುಲರ್ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಸಿಕ್ಸ್ ಟು ಫೋರ್ಟೀನ್ ಇಯರ್ಸ್ ಅದಾದಮೇಲೆ ತಮಗೆ ತ ಅವ್ರಿಗೆ ಅವ್ರಿಗೆ ಬುದ್ಧಿ ಬರುತ್ತೆ ಅವರು ಇಂಡಿಪೆಂಡೆಂಟ್ ಆಗ್ತಾರೆ ಸರ್ವೈವ್ ಆಗ್ತಾರೆ ಸೊ ಇದೊಂದು ಕಂಟೆಂಟ್ ನಾವು ಭಾಳ ಸೂಕ್ಷ್ಮವಾಗಿ ಇದಕ್ಕೆ ಮೆಡಿಕಲ್ ಒಂದು ಮಾನಸಿಕ ವೈದ್ಯರನ್ನ ಮತ್ತು ಮಕ್ಕಳ ಡಾಕ್ಟ್ರನ್ನ ಅವನ್ನೆಲ್ಲ ಕನ್ಸಲ್ಟ್ ಮಾಡಿ ತುಂಬ ಕೂಲಂಕುಷವಾಗಿ ಭಾಳ ಹೈ ಲೆವೆಲಲ್ಲಿ ಥಿಂಕ್ ಮಾಡಿ ಅವ್ರ ಸಣ್ಣಗಟ್ಟೆ ಟೈಮ್ ತೊಗೊಂಡು ಹತ್ತು ವರ್ಷ ಮಾಡ್ತೀವಿ ಕಥೆನ ಮಾಡಿ ತುಂಬ ಶ್ರಮಪಟ್ಟು ಇಷ್ಟಪಟ್ಟು ಮಾಡಿದ್ದೀವಿ ಎಲ್ಲ ವರ್ಗದವರು ಇಷ್ಟಪಡ್ತಾರೆ ಆಮೇಲೆ ನೋಡ್ತಾರೆ ನೀವು ಆ ಥರ ನಮಗೆ ಉತ್ತೇಜನ ಕೊಡ್ತೀರಾ ಪ್ರಚಾರ ಮಾಡ್ತೀರ ತುಂಬ ನಂಬಿಕೆ ನಮಗಿದೆ ಯಾಕಂದರೆ ನಾವು ನೀವು ತುಂಬ ವರ್ಷಗಳಿಂದ ಮತ್ತನೇದಿ ಪ್ರಯಾಣ ಮಾಡಿಕೊಂಡು ಆದರೆ ಸೆಂಟ್ರಲ್ಲಿ ತುಂಬ ವರ್ಷಗಳ ಗ್ಯಾಪ್ ಆಯಿತು ನಮ್ಮ ಸುಧೀಂದ್ರ ವೆಂಕಟೇಶ್ವರು ಮತ್ತು ಅವ್ರ ದೊಡ್ಡಪ್ಪ ಅವರು ಸುಧೀಂದ್ರ ಅವರು ನಾನು ಅಷ್ಟೇ ಆಗಿದ್ದ ಕೂಡ ಸುಧೀಂದ್ರ ಸರ್ ನಮ್ಗೆ ಉತ್ತೇಜನ ಕೊಡ್ತಾಯಿದ್ರು ಹೀಗಾಗಿ ನಿಮ್ಮದೇ ಸಿನಿಮಾ ನಿಮ್ಮ ಅಂಗಳಕ್ಕೆ ತಂದು ಬಿಟ್ಟಿದ್ದೀವಿ ಈಗ ನಿರ್ಮಾಣ ಮಾಡಿ ಸೆನ್ಸಾರ್ ಆಗಿ ಎಲ್ಲ ಆಗಿದೆ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಮಾಡೋಣ ಅಂತ ಒಂದು ಪ್ಲಾನಿಂಗಲ್ಲಿ ಇದ್ದೀವಿ ಇನ್ನು ನಮ್ಮ ನಿರ್ಮಾಪಕರು ಸರ್ ಶುರುವಾಗಿದ್ದು ಹೋದ ಒಂದು ಸೆಪ್ಟೆಂಬರಲ್ಲಿ ಇಪ್ಪತ್ತ್ಮೂರ ಸೆಪ್ಟೆಂಬರ್ ಸೊ ಈ ಥರ ಇದೆ ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಫೆಸ್ಟಿವಲ್ಗಳಿಗೆ ಅಪ್ಲೈ ಮಾಡ್ತಾ ಇದ್ದೀವಿ ಇದು ಕಂಟೆಂಟು ನಮಗೆ ತುಂಬ ನಂಬಿಕೆಯಿಂದ ಮಾಡಿರೋದ್ರಿಂದ ಒಂದು ಪ್ರಶಸ್ತಿಗೆ ಮತ್ತು ಸಾಮಾಜಿಕ ಕಳಕಳಿ ಇರೋದ್ರಿಂದ ತುಂಬ ಒಂದು ನಂಬಿಕೆಯಿಂದ ಮಾಡ್ತಾ ಇದ್ದೀವಿ ಸೊ ಈ ಥರ ಇದೆ ಹೌದು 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 ಸರ್ ಹೌದು ಸರ್ ಮಕ್ಕಳಿಗೆ ಫ್ರೀಡಮ್ ಅಂದರೆ ತುಂಬ ಫ್ರೀಡಮ್ ಅಲ್ಲ ತುಂಬ ಟೈಟು ಅಲ್ಲ ಇದು ಈಗಿನ ಒಂದು ಪರಿಸ್ಥಿತಿಯಲ್ಲಿ ಈಗ ನಗರಗಳಲ್ಲಿ ಅಪಾರ್ಟ್ಮೆಂಟ್ ಕಲ್ಚರ್ ತುಂಬ ಇದೆ ನಮ್ಮ ದೇಶದ ಮೂಲೆ ಮೂಲೆಗಳಿಂದ ಬಂದು ಒಂದು ಅಪಾರ್ಟ್ಮೆಂಟ್ ಇರ್ತಾರೆ ಅವ್ರಿಗೆ ಯಾವುದೇ ಲ್ಯಾಂಗ್ವೇಜು ಅಥವಾ ಪರ್ಟಿಕ್ಯುಲರ್ ಕ್ಯಾಸ್ಟು ಆ ಥರ ಯಾವುದೂ ಇರಲ್ಲ ಎಲ್ಲ ಒಂದೇ ಒಂದು ಏರಿಯಾದಲ್ಲಿ ಒಂದೇ ಮನೆ ಥರ ಇರ್ತಾರೆ ಆಲ್ಮೋಸ್ಟ್ ಸೊ ಅಲ್ಲಿನ ಮಕ್ಕಳು ಆ ಜಾತಿ ಭೇದ ಭಾವ ಬಿಟ್ಟು ಆ ಲ್ಯಾಂಗ್ವೇಜ್ ಬಿಟ್ಟು ಎಲ್ಲ ಒಟ್ಟಿಗೆ ಸೇರಿದಾಗ ಅವರಿಗೆ ಒಂದು ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಸಿಗುತ್ತೆ ಅಟ್ಮಾ ಅಟ್ಮಾಸ್ ಇದರಲ್ಲಿ ಅಪಾರ್ಟ್ಮೆಂಟಲ್ಲಿ ಅವ್ರ ಜೊತೆಗೆ ಅವ್ರ ಪೇರೆಂಟ್ಸ್ಗಳು ಮಿಂಗಲ್ ಆಗ್ತಾರೆ ಇವರು ಒಂದು ಕಲ್ಚರಲ್ ಪ್ರೋಗ್ರಾಮ್ಸು ಆಟ ಪಾಠ ಇದ್ದಾಗ ಅವರು ಹೋಗ್ತಾರೆ ಎಲ್ಲ ಫ್ರೆಂಡ್ಶಿಪ್ ಆಗುತ್ತೆ ಒಂದು ಒಳ್ಳೆ ಆರೋಗ್ಯಕರವಾದ ವಾತಾವರಣ ಬೆಳೆಯುತ್ತೆ ಸೊ ಈ ನಿಟ್ಟಿನಲ್ಲಿ ನಾವು ಈ ಥರ ಒಂದು ಕಥೆಯನ್ನು ಒಂದು ಇಟ್ಕೊಂಡು ಮಾಡಿರೋ ಕತೆ ಎರಡು ಎರಡು ಮಿಕ್ಸ್ ಅಪ್ ಇದ್ರೆ ಒಳ್ಳೇದಂತ ನಮ್ಮ ಕತೆ ಸರ್ ಕರೆಕ್ಟ್ ಎಕ್ಸಾಕ್ಟ್ಲಿ ಯುವರ್ ಥಿಂಕಿಂಗ್ ಇಸ್ ರೈಟ್ ಬರೀ ಓದು ಓದಂತೋದ್ರೆ ಕನ್ನಡ ಕರ್ನಾಟಕ ಬರುತ್ತೆ ಇವನು ದೈಹಿಕವಾಗಿ ಬಳದೋಗ್ತಾನೆ ತುಂಬ ವರ್ಷಗಳ ಕಾಲ ಆಯುಷ್ಯ ಇರೋದಿಲ್ಲ ಅವನಿಗೆ ಸೊ ಅವನು ಓದಿ ಓದಿ ಕನ್ನಡ ಕನ್ನಡ ಬರ್ತದೆ ಆರೋಗ್ಯನೂ ಕೆಡ್ಸ್ಕೊಂತಾನೆ ಓದೋ ಜೊತೆಗೆ ಆಟ ಪಾಠನೂ ಇರಬೇಕು ಅನ್ನೋದು ಒಂದು ಹೇಳಿ ಕರೆಕ್ಟ್ ಹೇಳಿ ಥ್ಯಾಂಕ್ ಯು ಹಾಂ ಸೆನ್ಸರ್ ಆಗಿದೆ ಸರ್ ಇಲ್ಲ ಮಕ್ಕಳಂತ ನಾವು ಮಾಡಿದ್ದು ಬಟ್ ಫ್ಯಾಮಿಲಿ ಕೊಟ್ಟಿದ್ದಾರೆ ಇಲ್ಲ ಅವರು ಏನು ಹೇಳಿದ್ರು ಅಂದರೆ ಇದು ಆ್ಯಕ್ಚುಲಿ ಮಕ್ಕಳಿಗಿಂತೂ ನಿಮಗೆ ಒಂದು ಫ್ಯೂಚರ್ ಫಿಲಮ್ಗೆ ಚೆನ್ನಾಗಿದೆ ಫ್ಯಾಮಿಲಿ ಒರಿಯೆಂಟೆಡ್ಗೆ ಇದು ಅವ್ರು ತುಂಬ ಅಪ್ರಿಸಿಯೇಟ್ ಮಾಡೋದು ಸುಮಾರು ಒನ್ ಅವರ್ ಮಾತಾಡೋದು ನಮಗೆ ಸೆನ್ಸರ್ ಟೀಮು ಆಫೀಸರ್ ಎಲ್ಲಾನು ಆಯ್ತು ಅಂತ ನಾವು ಅದನ್ನೇ ನಾವು ಅದನ್ನೇ ಆಕ್ಸೆಪ್ಟ್ ಮಾಡಿದ್ದೀವಿ ಸರ್ ಹೌದು ಹೌದು ಸುಮಾರೊಂದು ಎಂಟತ್ತು ಕಡೆ ಅಪ್ಲೈ ಮಾಡಿದ್ದೀವಿ ಈಗ ರೀಸೆಂಟಾಗಿ ಮೈಸೂರು ದಸರಾಗೆ ಅಪ್ಲೈ ಮಾಡಿದ್ದೀವಿ ನೋಡೋಣ ಎಲ್ಲ ನಿಮ್ಮ ಸಹಕಾರಗಳು ದೇವ್ರಿಗೆ ನಮ್ಮ ಪ್ರಯತ್ನ ಮೀರಿ ಮಾಡ್ತಾ ಇದ್ದೀವಿ ಹೌದು ಸರ್ ಹೌದು ಖಂಡಿತ ಖಂಡಿತ ಹೌದು ಸರ್ ಪ್ರಯತ್ನ ಮಾಡ್ತಾ ಇದ್ದೀವಿ ಖಂಡಿತ ಸರ್ ನಮ್ಮ ನಿರ್ಮಾಪಕರ ಬಗ್ಗೆ ಹೇಳಬೇಕಂದ್ ಎರಡು ಮಾತು ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ ಈ ಸಿನಿಮಾಗೆ ಯಾಕಂದರೆ ಅವರು ಒಂದು ಸಹಕಾರ ಇಲ್ಲಾಂದರೆ ಯಾವುದು ನಡೆಯೋಲ್ಲ ಈಗಿನ ದಿವಸ ಅನ್ನದಾತ್ರಗಳು ಅವ್ರಗಳೇ ನಿರ್ಮಾಪಕರುಗಳೇ ಮುಂದೆ ನಾವು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಹಿಂದೂ ವಿಶ್ವನಾಥ್ ಅವ್ರ ಬಗ್ಗೆ ಅವ್ರ ಬಗ್ಗೆ ಎರಡು ಮಾತು ಹೇಳಬೇಕನ್ಸುತ್ತೆ ಎರಡು ಹಾಡುಗಳು ತುಂಬ ಚೆನ್ನಾಗಿ ಸಂಗೀತ ಮಾಡಿಕೊಟ್ಟಿದ್ದಾರೆ ಹಿನ್ನೆಲೆ ಸಂಗೀತ ಎ ಟಿ ರವಿ ಅವ್ರು ಬಂದಿಲ್ಲ ಬರಬೇಕಾಗಿತ್ತು ಆಮೇಲೆ ನಮ್ಮ ಸಿನಿಮಾದ ಮುಖ್ಯ ಕಲಾವಿದರು ಇನ್ನೊಬ್ಬರು ನಾರಾಯಣ್ ಸಮೇತ ಇದ್ದರು ಅವರು ಶೂಟಿಂಗಲ್ಲಿ ಬಿಸಿ ಬಂದಿಲ್ಲ ಹಾಗೆ ನಿಶ್ಚಿತ ಅಂತ ಇನ್ನೊಬ್ಬ ಆರ್ಟಿಸ್ಟು ಅವರು ಶೂಟಿಂಗಲ್ಲಿ ಬ್ಯುಸಿದರೆ ಬಂದಿಲ್ಲ ಇನ್ನೊಬ್ಬರು ಅಪೂರ್ವ ಅಂತ ನಮ್ಮ ನಾಯಕಿ ನಟಿ ಅವರು ಬಂದಿದ್ದಾರೆ ಅವರು ಚೆನ್ನಾಗಿ ನಟನೆ ಮಾಡಿದ್ರು ಸಾಫ್ಟ್ವೇರ್ ಇಂಜಿನಿಯರ್ ನಮ್ಮ ಕಾಲ ಕ್ಯಾರೆಕ್ಟರ್ ಅವರು ಚೆನ್ನಾಗಿ ನಟನೆ ಮಾಡಿದರೆ ತನ್ನ ಮಾತಾಡ್ತಾರೆ ಇವರು ಸಾಫ್ಟ್ವೇರ್ ಇಂಜಿನಿಯರು ಅವ್ರ ಹಸ್ಬೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ ಬುಲೆಟ್ ವಿನೋದ್ ಅಂತ ಅವರು ಅದ್ಭುತವಾಗಿ ಮಾಡಿದ್ದಾರೆ ನಂತರ ನಮ್ಮ ನೀಲ್ ಕಮಲ್ ಕೆಂಗಾಪುರ್ ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿಬಿಟ್ರೆ ಆಮೇಲೆ ಅವರು ಮಾತಾಡ್ತಾರೆ ಅವರು ಒಳ್ಳೆಯ ರೈಟರ್ ನಮ್ಮ ಸಿನಿಮಾಗೆ ಒಳ್ಳೆ ಡೈಲಾಗು ಮತ್ತು ಲಿರಿಕ್ ಒಗ್ಸಿದ್ದಾರೆ ನಂತರ ಸಕಲಂಕಾರ ರೆಡ್ಡಿಯವರು ಲಕ್ಷ್ಮಣ್ ರೆಡ್ಡಿ ಅವ್ರ ಬಗ್ಗೆ ಗೊತ್ತೇ ಇದ್ದಾರೆ ತದನಂತರ ಸಿದ್ದೇಶ್ ಅಂಬ್ಬಿಟ್ಟು ಅವರು ಒಂದು ಮಿಲ್ಟ್ರಿ ಆಫೀಸಾಗ ಕ್ಯಾರೆಕ್ಟ್ ಮಾಡಿದ್ದಾರೆ ಅದನಂತರ ಮಕ್ಳುಗಳು ಮೂರು ಇನ್ನೂ ಮೂರು ಜನ ಬಂದಿಲ್ಲ ದೀಕ್ಷಾ ಅಂದ್ಬಿಟ್ಟು ಆರ್ಯಮ್ಮನ ಅಂದ್ಬಿಟ್ಟು ಮನೀಶ್ ಅಂತ ಈಗ ನಮ್ಮ ನಿರ್ಮಾಪಕರು ಒಂದು ಎರಡು ಮಾತ್ರ ಮಾತಾಡ್ಬೇಕಂತ ಕೇಳ್ಕೊಳ್ತೀವಿ ನಮಸ್ಕಾರ ಬಾಲ್ಯ ಬಗ್ಗೆ ಹೇಳಬೇಕು ಅಂದರೆ ಎರಡೇ ಎರಡು ಮಾತಿನಲ್ಲಿ ಹೇಳಿ ಮುಗಿಸ್ತೀನಿ ನಮ್ಮ ಕಾಲದ ಬಾಲ್ಯಕ್ಕೂ ಈಗ ತುಂಬ ವ್ಯತ್ಯಾಸನೇ ಇದೆ ಬಟ್ ಏನು ಅಂದರೆ ಈಗ ಒತ್ತಡದ ವಿದ್ಯಾಭ್ಯಾಸ ಮಕ್ಕಳ ಮನೋವಿಕಾಸನ ಸ್ವಲ್ಪ ತುಂಬ ಕಡಿಮೆ ಆಗುತ್ತೆ ನಾವು ಅಂದರೆ ಕಲಿ ವಿದ್ಯಾಭ್ಯಾಸ ಅದರಲ್ಲಿ ಒಂಥರ ನಮ್ಗೆ ಏನೋ ಒಂಥರ ಖುಷಿ ಇರೋದು ಅದು ಇತ್ತೀಚಿನ ದಿನಗಳಲ್ಲಿ ಯಾವ ವಿದ್ಯಾರ್ಥಿಗಳಿಗಾಗಲಿ ಹುಡುಗರಿಗಾಗಲಿ ಅದು ಆಗ್ತಾ ಆಗ್ತಾಯಿದೆ ಅದಿದ್ದರೆ ಆರೋಗ್ಯ ಮತ್ತು ಮೆ ಮೆಂಟಲಿ ಸ್ಟ್ರಾಂಗ್ ಆಗ್ತಾರೆ ನಲೀಕಲಿ ಅಂದ್ರೆ ಪ್ರತಿಯೊಬ್ಬರಲ್ಲೂ ಸಾಮರ್ಥ್ಯ ಇರುತ್ತೆ ಸರ್ ಬಟ್ ಅದನ್ನ ಗುರ್ಸೋದ್ರಲ್ಲಿ ಎಲ್ಲರೂ ವಿಫಲ ಆಗ್ತಾ ಇದ್ದಾರೆ ಈ ಪ್ರತಿಯೊಬ್ಬರಲ್ಲೂ ಒಳ್ಳೆ ಸಾಮರ್ಥ್ಯ ಇರುತ್ತೆ ಬಟ್ ಅದನ್ನ ಆಗ್ತಾ ಇಲ್ಲ ಮಾ ಟೀಚರ್ಸ್ ಆಗಲಿ ಪೇರೆಂಟ್ಸ್ ಆಗಲಿ ಅವ್ರದೇ ಆದ ಪ್ರಪಂಚದಲ್ಲಿ ಅವ್ರಿರ್ತಾರೆ ಇನ್ನ ಟೀಚರ್ಸ್ ಹೆಂಗೆ ಅಂದ್ರೆ ಏನಪ್ಪಾ ಹುಡುಗರು ಬರ್ತಾ ಇಲ್ಲ ರಿಸ್ಕ್ ತಗೊಬೇಕು ಅನ್ನೋದು ಅವರಲ್ಲಿ ಬಟ್ ಈ ತಂದೆ ತಾಯಿಗಳು ಸಂಪಾದನೆ ಕಡೆ ಮತ್ತೆ ಕೆಲ್ಸಗಳ ಕಡೆ ಯಾವಾಗಲೂ ಇವ್ರನ್ನ ಎಲ್ಲೋ ಯಾವುದೋ ಒಂದು ಜವಾಬ್ದಾರಿ ಕಳೆದ್ರೆ ಸಾಕಪ್ಪ ಅಂದ್ಬಿಟ್ಟು ಹೆಚ್ಚಿನ ಗಮನ ಹರಿಸಕ್ಕಾಗ್ತಾ ಇಲ್ಲ ಅದು ತುಂಬಾ ಮೈನಸ್ ಮೈಂಡ್ಸೆಟ್ಟು ತುಂಬಾ ಪಲ್ಯೂಟ್ ಆಗ್ತಾ ಇದೆ ಜನರೇಷನ್ ಯಾಕಂದ್ರೆ ಪರಿಸರ ಆಗ್ಬೋದು ಪ್ರತಿಯೊಂದ್ರಲ್ಲೂ ಮಕ್ಕಳಿಗೆ ಒಂದು ಪೂರಕವಾದ ಒಂದು ವಾತಾವರಣ ಆಗ್ಲಿ ಮನೆಯ ವಾತಾವರಣ ಆಗ್ಲಿ ಶಾಲೆಯ ವಾತಾವರಣ ಆಗ್ಲಿ ಕಡಿಮೆ ಆಗ್ತಾ ಇದೆ ಆದ್ದರಿಂದ ಪ್ರತಿಯೊಬ್ಬರು ಇಲ್ಲಿ ಮುಖ್ಯವಾಗಿ ಎಲ್ಲಾರು ಅವರವರ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸಿದ್ರೆ ಒಂದು ಒಳ್ಳೆ ರಿಸಲ್ಟ್ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಅದು ದುರಾದೃಷ್ಟ ಏನೋ ಗೊತ್ತಾಗ್ತಾ ಇಲ್ಲ ಆದ್ದರಿಂದ ಅದು ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ಈ ಸಿನಿಮಾ ಮಾಡಿರೋದು ರಾಜು ಅವ್ರಿಗೆ ಈ ಸಿನಿಮಾ ಬಗ್ಗೆ ಹೇಳಿದಾಗ ಅವರು ಅದನ್ನು ಎಲ್ಲ ಇದು ಮಾಡಿ ಟೈಟ್ಲು ಎಲ್ಲ ಕೇಳಿ ತುಂಬ ಸಂತೋಷಪಟ್ಟು ಇಲ್ಲ ಖಂಡಿತವಾಗಲೂ ಇದು ಮಾಡೋಣ ಅಂದ್ಬಿಟ್ಟು ಅವರು ಒಳ್ಳೆ ರೀತಿಯೇ ಮಾಡಿದ್ದಾರೆ ಬಟ್ ನೋಡಿದ ಪ್ರತಿಯೊಬ್ಬರೂ ತುಂಬ ಇಷ್ಟಪಟ್ಟಿದ್ದಾರೆ ಮಾಧ್ಯಮದವರು ದಯವಿಟ್ಟು ಈ ವಿಚಾರದಲ್ಲಿ ನಮಗೆ ಒಳ್ಳೆ ರೀತಿ ಪ್ರೋತ್ಸಾಹ ಕೊಟ್ಟು ಚಿತ್ರದ ಬಗ್ಗೆ ಒಂದು ನಾಲ್ಕು ಒಳ್ಳೆಯ ಮಾತುಗಳಾಡಿ ತುಂಬ ಚೆನ್ನಾಗಿ ಮೂಡಿಬಂದಿರೋದ್ರಿಂದ ನಿಮ್ಮ ನಿಮ್ಮ ಸಹಕಾರ ನಮಗೆ ಖಂಡಿತವಾಗಲೂ ಭಾಳ ಮುಖ್ಯ ಯಾಕಂದರೆ ಸಿನಿಮಾ ನಮಗೆ ಮಾಧ್ಯಮದವರು ನಮಗೆ ಸಹಕಾರ ಸಿಕ್ತು ಅಂದರೆ ನಮ್ಮ ಸಿನಿಮಾ ಗೆದ್ದಂಗೆ ಅನ್ನೋದು ಒಂದು ನನ್ನ ನಂಬಿಕೆ ಯಾಕಂದರೆ ಮಾಧ್ಯಮ ಮಿತ್ರರಿಂದ ಸಹ ಸಹಾಯ ನನಗೆ ಭಾಳ ಮುಖ್ಯ ಆದ್ದರಿಂದ ದಯವಿಟ್ಟು ಒಳ್ಳೆಯ ರೀತಿ ನಮಗೆ ಪ್ರೋತ್ಸಾಹಿ ಸಹಕರಿಸಿ ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ ಎರಡು ನಮ್ಮ ಈಗ ಚಿತ್ರದ ನಾಯಕರಾದ ಬುಲೆಟ್ ವಿನೋದ್ ಮಾತಾಡ್ಬೇಕಂತ ವೇದಿಕೆ ಮುಂದಿರುವ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳು ಮೊದಲನೇದಾಗಿ ನನ್ನ ನಮ್ಮ ಮಾಧ್ಯಮ ಮಿತ್ರರಿಗೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟ ಕೊಡ್ತೀನಿ ಯಾಕಂದ್ರೆ ನಾವು ಏನೇ ಪ್ರಾಜೆಕ್ಟ್ ಮಾಡಬಹುದು ಅದು ಕಮರ್ಷಿಯಲ್ ಇರ್ಬೋದು ನಾನ್ ಕಮರ್ಷಿಯಲ್ ಇರ್ಬೋದು ಆರ್ಟ್ ಮೂವಿ ಇರ್ಬೋದು ಮೊದಲನೇದಾಗಿ ನಮಗೆ ರಿವ್ಯೂಸ್ ಕೊಡೋದು ಬೆನ್ ತಟ್ಟಿ ಮುಂದೆ ಚಪ್ಪಾಳೆ ತಟ್ಟಿ ಮುಂದೆ ಬಿಡದೆ ನೀವು ದಯವಿಟ್ಟು ನಮ್ಮ ಚಿತ್ರನ ನೋಡಿ ನಿಮಗೆ ಚೆನ್ನಾಗಿ ಅನ್ಸಿದ್ರೆ ಒಂದ್ ನಾಲ್ಕು ಲೈನ್ ನಿಮ್ ಮನ್ಸಲ್ಲಿ ಏನ್ ಅನ್ಸುತ್ತೋ ಅದನ್ನ ಬರೀರಿ ಏನಕ್ಕೆ ಅಂದ್ರೆ ಇದು ಆಕ್ಷನ್ ಅದು ಇದು ಓರಿಯೆಂಟೆಡ್ ತರ ಇಲ್ಲ ಕಂಪ್ಲೀಟ್ ಆಗಿ ಒಂದು ಮಕ್ಕಳಿಗೆ ಹಾಗೂ ಸಮಾಜಕ್ಕೆ ಬೇಕಾಗಿರೋ ಒಂದು ಒಳ್ಳೆ ಕಂಟೆಂಟ್ ಮೂಲಕನೇ ಫಿಲಮ್ ಅಲ್ಲಿ ಹೀರೋ ಯಾರು ವಿಲನ್ ಯಾರು ಹೀರೋಯಿನ್ ಯಾರು ಅಂದ್ರೆ ಪ್ರತಿಯೊಂದು ಕಂಟೆಂಟೇ ಇದರಲ್ಲಿ ಮಕ್ಕಳೇ ಹೀರೋ ಅವ್ರ ಮನಸ್ಥಿತಿಯಲ್ಲಿ ನಡೆಯ ಏನೇನು ನಡೆಯುತ್ತಲ್ಲ ಅದನ್ನ ನಮ್ಮ ಡೈರೆಕ್ಟರ್ ಸುಲ್ತಾನ್ ರಾಜ ಸರ್ ಹಾಗೆ ನೀಲ್ ಕುಮಾರ್ ಸರ್ ತುಂಬಾ ಅದ್ಭುತವಾಗಿ ಫೀಲ್ ಮಾಡ್ಕೊಂಡು ಬರೆದಿದ್ದಾರೆ ನಮಗೂ ಮೂವಿಲಿ ಆಕ್ಟ್ ಮಾಡ್ಬೇಕಾದ್ರೆ ಒಂಥರ ಅನಿಸ್ತಾ ಇತ್ತು ಇದು ಒಂಥರ ಮೂವಿ ಟೀಮ್ ತರ ಅನಿಸ್ತಾ ಇರಲಿಲ್ಲ ಎಲ್ಲ ಫ್ಯಾಮಿಲಿ ತರ ಅನಸ್ತಾ ಇತ್ತು ನಾವು ಎಲ್ಲ ಮಕ್ಕಳ ಜೊತೆಲಿ ಬಾಲ್ಯರಾಗಿ ಆಕ್ಟ್ ಮಾಡಿದ್ದೀವಿ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಹಾಗೆ ನಮ್ಮ ಸರ್ ಹೇಳ್ದಾಗೆ ನಾವಿದ ಆಲ್ಮೋಸ್ಟ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಪ್ರಮೋಟ್ ಮಾಡಿ ಎಲ್ಲ ಮಕ್ಕಳಿಗೆ ನಾವು ಚಿಕ್ಕವರಿದ್ದಾಗ ಸ್ಕೂಲ್ಗಳಲ್ಲಿ ಕೆಲವು ಪ್ರಾಜೆಕ್ಟ್ ನೋಡ್ತಾ ಇದ್ವಿ ಸೊ ಆ ಥರ ಎಲ್ಲ ಮಕ್ಕಳಿಗೆ ತಲುಪಿಸೋ ಥರ ನಾವು ಇದು ಮಾಡ್ತೀವಿ ಹಾಗೆ ನನಗೆ ಮೂವಿಗೆ ಚಾನ್ಸ್ ಕೊಟ್ಟಂತ ನಮ್ಮ ರಮೇಶ್ ಕೊಯ್ರಾ ಸರ್ ಕ್ಯಾಮ್ರಾಮನ್ ಸರ್ ಅವರು ನನ್ನ ಹಳೆ ಪ್ರಾಜೆಕ್ಟ್ ಅಲ್ಲಿ ಅವರು ಕ್ಯಾಮ್ರಾಮನ್ ಸರ್ ಆಗಿದ್ರು ಅವರೇ ನನಗೆ ಈ ಪ್ರಾಜೆಕ್ಟ್ ಸಜೆಸ್ಟ್ ಮಾಡಿದ್ದು ಸೊ ಅವರು ಶೂಟಿಂಗ್ ಅಲ್ಲಿ ಆಗಿದ್ದಾರೆ ನಾನು ಅವರಿಗೂ ಥ್ಯಾಂಕ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಕಂಟೆಂಟ್ ಅಲ್ಲಿ ಬಜೆಟ್ ದೊಡ್ಡದೇ ಆಗಿರಲಿ ಸಂಡೇ ಆಗಿರಲಿ ನಮ್ ನಮ್ ಕಂಟೆಂಟ್ ಅಲ್ಲಿ ಒಂದು ಪರ್ಸೆಂಟ್ ಲೂಪ್ ಪೋಲ್ಸ್ ಬರ್ದಿರೋ ತರ ಎಲ್ಲರೂ ಒಂದು ಫ್ಯಾಮಿಲಿ ತರ ವರ್ಕ್ ಮಾಡಿದೀವಿ ದಯವಿಟ್ಟು ನೀವು ಮೀಡಿಯಾದವ್ರು ನಮಗೆ ಸಪೋರ್ಟ್ ಮಾಡಿದ್ರೆ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಗೆ ನಮ್ಮ ಚಿತ್ರ ನಾಯಕಿ ಅಪೂರ್ವ ಅವರು ಮಾತಾಡ್ಬೇಕಂತ ಎಲ್ರಿಗೂ ನಮಸ್ಕಾರ ಸೊ ಹೇಳ್ಬೇಕಂದ್ರೆ ಇವಾಗಿನ ಮೂವೀಸ್ ಅಲ್ಲಿ ಒಂದು ಒಳ್ಳೆ ಮೆಸೇಜಸ್ ಕಡಿಮೆ ನೋಡ್ತಿದೀವಿ ಇಲ್ಲ ಅಂತಲ್ಲ ಕಡಿಮೆ ಸೊ ಇವಾಗಿನ ಜನ್ರೇಷನ್ ಹೇಗಾಗಿದೆ ಅಂದರೆ ಎಲ್ಲ ಮಕ್ಳಿಗೂ ಕಾಂಪಿಟೇಷನ್ ಅನ್ನು ತಲೆಲಿ ಕೂತ್ಬಿಟ್ಟಿದೆ ಸೊ ಫಸ್ಟ್ ಬರಬೇಕು ಸ್ಕೂಲಲ್ಲಿ ಫಸ್ಟ್ ಇರಬೇಕು ಜಾಬ್ ಸೇರಿದಾಗ ಫಸ್ಟ್ ಇರಬೇಕು ಹಂಗೆ ಪೇರೆಂಟ್ಸ್ ಥಿಂಕಿಂಗ್ ಮೈಂಡ್ ಸೆಟ್ ಕೂಡ ಹಂಗೆ ಇರುತ್ತೆ ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಆ ಒಂದು ಕನ್ಫ್ಯೂಷನ್ ಇರ್ತಾರಲ್ಲ ಪೇರೆಂಟ್ಸ್ ಮಕ್ಕಳನ್ನ ಎಜುಕೇಶನ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕಾ ಅಥವಾ ಅವ್ರಿಗೆ ಫಿಸಿಕಲ್ ಅಲ್ಲಿ ಇನ್ವಾಲ್ವ್ ಮಾಡ್ಬೇಕಾ ಅನ್ನೋ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ ಈ ಸಿನಿಮಾದಲ್ಲಿ ಸೊ ಒಂದು ಒಳ್ಳೆ ಕ್ಲಾರಿಟಿ ಇದೆ ಮೆಸೇಜ್ ಇದೆ ಸೊಸೈಟಿಯಲ್ಲಿ ಸೊ ಎಲ್ಲರೂ ಬಂದು ಸಿನಿಮಾ ನೋಡಿ ನಿಮ್ಮ ಸಪೋರ್ಟ್ ಬೇಕಲೇಬೇಕು ಬಿಕಾಸ್ ಹೊಸೊಬ್ರು ಎಂಟ್ರಿ ಆದಾಗ ನಿಮ್ಮ ಸಪೋರ್ಟ್ ಇಲ್ಲದೆ ಯಾರು ಬೆಳೆಯೋದಕ್ಕಾಗಲ್ಲ ಮೂವಿ ತುಂಬ ಚೆನ್ನಾಗಿ ಬಂದಿದೆ ರಾಜು ಸರ್ ಹಾಗೆ ನೀಲ್ ಕಮಲ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ ಸೊ ಸ್ಪೆಷಲ್ ಥ್ಯಾಂಕ್ಸ್ ಟು ರೆಮ್ ಅಷ್ಟೇ ಥ್ಯಾಂಕ್ ಯು ಹೌದು ಸರ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕಾದ್ರೆ ಒಂದು ತಾಯಿ ಕ್ಯಾರೆಕ್ಟರ್ ಸೊ ಒಂದು ತಾಯಿಗೆ ಮಗ ಸೆಂಟಿಮೆಂಟ್ ಎಷ್ಟಿರುತ್ತೆ ಇಂಪಾರ್ಟೆನ್ಸ್ ಮಗನ ಕಡೆನು ಅವ್ರು ವಾಲಕ್ಕಾಗಲ್ಲ ಹಾಗೆ ಹಸ್ಬೆಂಡ್ ಮಾತೂ ಕೇಳಬೇಕಾಗುತ್ತೆ ಬಿಕಾಸ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರೋದ್ರಿಂದ ನನಗೊಂದು ಮೈಂಡ್ಸೆಟ್ ಇರುತ್ತೆ ನನ್ನ ಮಗ ಚೆನ್ನಾಗಿ ಓದಿದ್ರೆ ಅವನು ಒಂದು ಒಳ್ಳೆ ಪೊಸಿಷನ್ ಸಿಗುತ್ತೆ ಅಂತ ಸೊ ನಾನು ಕನ್ಫ್ಯೂಷನಲ್ಲಿ ಇರ್ತೇನೆ ಯಾವುದೇ ನನ್ನ ಮಗನ ಆಟಾಡೋಕ್ ಬಿಡ್ಬೇಕಾ ಅಥವಾ ಓದಿಸ್ಬೇಕಾ ಅನ್ನೋ ಕನ್ಫ್ಯೂಷನ್ ಇರೋ ಕ್ಯಾರೆಕ್ಟರ್ ಇದು ಇಂಜಿನಿಯರಿಂಗ್ ಸರ್ ಹಾಂ ಇಂಜಿನಿಯರಿಂಗ್ ಹಾಂ ಸರ್ ಸೊ ನಾನು ನೀರಾ ಸರ್ ಜೋಸೆಫ್ ಸರ್ ಹತ್ರ ಆ್ಯಕ್ಟಿಂಗ್ ಕಲ್ತಿದ್ದೆ ಅವರು ನನ್ನ ಫಸ್ಟ್ ನಾನು ಅಪ್ರೋಚ್ ಮಾಡಿ ಸರ್ ನ ಒಂದ್ಸತಿ ಕೇಳಿದೆ ಸರ್ ಹಿಂಗೆ ಅಂತ ಅವ್ರು ನನಗೆ ಫಸ್ಟ್ ಹೇಳಿದೆ ಅದು ನೋಡಮ್ಮ ನಿನ್ನ ಕ್ಯಾರೆಕ್ಟರ್ ಬಗ್ಗೆ ಥಿಂಕ್ ಮಾಡ್ಬೇಡ ನಿನ್ನ ಯಾವುದೇ ಕ್ಯಾರೆಕ್ಟರ್ ಇರಲಿ ಚೆನ್ನಾಗಿ ಪ್ರೆಸೆಂಟ್ ಮಾಡೋದು ನಿನ್ ಮೇಲೆ ಇರೋದು ಸೊ ಹಂಗಾಗಿ ನಾನು ನಮ್ಮ ತಂದೆ ಡೈರೆಕ್ಟ್ ಇದು ಡಿಸ್ಟ್ರಿಬ್ಯೂಟರ್ ಸೊ ನಮ್ಮ ಡ್ಯಾಡಿ ಸುರೇಶ್ ಕುಮಾರ್ ಅವ್ರನ್ನ ಕೇಳಿ ಗೈಡೆನ್ಸ್ ತಗೊಂಡು ಓಕೆ ಕೊಟ್ಟು ಮಾಡ್ತಾ ಇದ್ದೀನಿ ಸರ್ ಇವರು ಮತ್ತು ಈಗ ಒಂದು ನಾಯಕಿ ಅವರೇ ಮುಖ್ಯ ಪಾತ್ರದಲ್ಲಿ ಮಾಡೋ ಒಂದು ಇದಿದೆ ಹಾಗಾಗಿ ಅವರೆಲ್ಲ ತರಬೇತಿನೂ ಆಗಿದ್ದಾರೆ ಮತ್ತು ಅವರು ಸುರೇಶ್ ಕುಮಾರ್ ಅವ್ರ ತಂದೆಯವರು ಕೂಡ ಅವರು ನಿರ್ದೇಶನ ಮತ್ತು ನಿರ್ಮಾಣ ಮಾಡ್ತಿದ್ದಾರೆ ಅವ್ರಿಗೂ ನಮ್ಮ ಸಹಕಾರ ಇಲ್ಲಿ ನಮ್ಮ ಬಾಲ್ಯ ತಂಡದಿಂದ ಕೇಳ್ಕೊತೀನಿ ಅದೇ ರೀತಿ ಮಾಧ್ಯಮದಿಂದ ಇಲ್ಲಿ ಅಂತ ನಾನು ಮನವಿ ಮಾಡ್ತೀನಿ ಈಗ ಒಂದೆರಡು ಮಾತು ಹಿಂದೂ ವಿಶ್ವನಾಥ್ ಮೇಡಮ್ ಬರಬೇ ನಮ್ಮ ಚಿತ್ರಕ್ಕೆ ಸಂಗೀತ ಒದಗಿಸಿದ್ದಾರೆ ಎಲ್ರಿಗೂ ನಮಸ್ಕಾರ ನನ್ನ ಕೆಲಸ ಏನಿದ್ರು ಸಿನಿಮಾ ಶುರುವಾಗಿಂತ ಮುಂಚೆ ಶೂಟಿಂಗ್ ಶುರುವಾಗಿಂತ ಮುಂಚೆ ನಾವು ಕೂತು ಹೀಗೆ ಬರುತ್ತೆ ಹಾಗೆ ಇದೇ ಥರ ಐತೆ ಇದೇ ಸಿಚ್ಯುವೇಶನ್ ಈ ಥರ ಮ್ಯೂಸಿಕ್ ಬೇಕು ಅಂತ ನೀಲ್ಕಮಲ್ ಹಾಗೂ ರಾಜು ಅವರು ನಂತರ ಡಿಸ್ಕಸ್ ಮಾಡಿದ್ಮೇಲೆ ನನ್ನ ಹಾಡುಗಳು ಮಾಡಾದ್ಮೇಲೆ ಅದಕ್ಕೆ ತಕ್ಕಾಗೆ ಅಪೂರ್ವಕವಾಗಿ ಅವ್ರು ಏನು ಹೇಳಿದ್ದಾರೆ ಅದೇ ಥರ ಶೂಟಿಂಗ್ ಮಾಡಿದ್ದಾರೆ ನನಗೆ ಭಾಳ ಖುಷಿಯಾಯಿತು ಈ ಈ ಇಂಥ ಬಾಲ್ಯ ಅನ್ನೋ ಒಂದು ಒಳ್ಳೆ ಕಂಟೆಂಟ್ ಇರೋ ಮೂವಿಗೆ ನಾನು ಮ್ಯೂಸಿಕ್ ಕೊಡ್ಬಲ್ಲೆ ಅಂತ ಅನ್ನೋದಕ್ಕೂ ಭಾಳ ಆಯಿತು ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಒಂದು ಒಂದಿಷ್ಟು ಫುಟೇಜ್ ಕೊಡಿ ಎಲ್ಲರಿಗೂ ಎಲ್ಲರಿಗೂ ಒಳ್ಳೇದಾಗುತ್ತೆ ಆ್ಯಂಡ್ ಒಳ್ಳೆ ಕಂಟೆಂಟ್ ಇರುವಂಥ ಒಂದು ಸಿನಿಮಾ ನಿಮ್ಮೆಲ್ಲ ಎಲ್ ನಿಮ್ಮ ನಿಮ್ಮಿಂದ ಎಲ್ಲ ಒಂದು ನಾಲ್ಕು ಒಳ್ಳೆ ಸಾಲುಗಳನ್ನ ನಾವು ಬಯಸ್ತಾ ಇದ್ದೀವಿ ಥ್ಯಾಂಕ್ ಯು ಸರ್ ಸಾಂಗ್ ಎರಡಿದೆ ಎರಡಕ್ಕೂ ಮೇಡಮ್ ಅವರ ಮ್ಯೂಸಿಕ್ಕು ಎರಡು ಸಾಂಗ್ ಇದೆ ಒಂದು ಕ್ಲಾಸಿಕಲ್ ಫಸ್ಟ್ ಸಾಂಗು ಎರಡನೇದು ಬಾಲ್ಯ ಅಂತ ಟೈಟಲ್ ಸಾಂಗೇ ಮಾಡಿದ್ದೀನಿ ಅದು ಆ ಬಾಲ್ಯ ಅನ್ನೋ ಒಂದು ಹಾಡನ್ನು ಕೇಳಿದ್ರೆ ನೀಲ್ಕಮಲ್ ಅವ್ರು ಬರೆದಿರುವಂಥದ್ದು ಇಡೀ ಪಿಕ್ಚರ್ನ ಒಂದು ಕಂಟೆಂಟ್ ಅದರ ಪೂರ್ತಿ ಆ ಹಾಡಲ್ಲಿ ಬರುತ್ತೆ ಅದು ತುಂಬ ಚೆನ್ನಾಗಿ ಬಂದಿದ್ರು ಕೂಡ ಒಂದು ಸಾಂಗಲ್ಲಿ ಇಡೀ ಸಿನಿಮಾ ನೋಡಿದಾಗ ಆಗುತ್ತೆ ಸರ್ ಹೌದೌದು ಈಗ ಆದರೆ ನೀಲ್ಕಮಲ್ ಅವ್ರು ಎರಡು ಮಾತಾಡ್ತಾರೆ ಎಲ್ಲ ಮಾಧ್ಯಮ ಮೃತರಿಗೆ ನಮಸ್ಕಾರ ನಾನು ಆ್ಯಕ್ಚುಲಿ ಈ ಪಿಕ್ಚರ್ ಬರೋಕ್ಕೆ ಮೇನ್ ಕಾರಣ ಅಂದರೆ ರಾಜು ಸರು ಯಾಕಂದರೆ ನಾನು ಫಸ್ಟ್ ಪಿಕ್ಚರ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ ಸದ್ದಾಭೂಷಣ್ ಅಂತ ಒಂದು ಇಂದ ಅದು ಅವರು ಪ್ರೊಡ್ಯೂಸ್ ಮಾಡಿದರು ಆ ಚಿತ್ರದಿಂದ ಬಂದಿದ್ದಕ್ಕೆ ನನಗೆ ಈ ಚಿತ್ರಕ್ಕೆ ಒಂದು ಸಂಭಾಷಣೆ ಮತ್ತು ಸಾಹಿತ್ಯ ಬರೆಯೋದಕ್ಕೆ ಅವಕಾಶ ಕೊಟ್ಟರು ಥ್ಯಾಂಕ್ ಯು ಬಟ್ ಇದು ಯಾಕೆ ನನಗೆ ಸ್ಟ್ರೈಕ್ ಆಯಿತು ಈ ಸಬ್ಜೆಕ್ಟು ಅಂತಂದರೆ ಎರಡೂ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಡಿಸೈನ್ ಮಾಡಿದರು ಅವರು ಏನಕ್ಕೆಂತಂದರೆ ಇವತ್ತಿನ ಎಜುಕೇಷನ್ ವ್ಯವಸ್ಥೆ ಹೇಗಿದೆ ಅಂತಂದರೆ ಮಗ ಓದಿ ಒಂದು ಜ ನೀಟು ಅಥವಾ ಜೆ ಇ ಇಂಥ ದೊಡ್ಡ ಓದಿ ಡಾಕ್ಟರ್ ಆಗಲಿ ಅಥವಾ ದೊಡ್ಡ ಇಂಜಿನಿಯರ್ ಆಗಲಿ ಅನ್ನೋ ಒಂದು ಕಾನ್ಸೆಪ್ಟ್ ಇರುವಂಥ ಒಬ್ಬ ಇಂಜಿನಿಯರು ಇನ್ನೊಬ್ಬ ಮಗ ಏನು ಆಟ ಆಡ್ಬೇಕು ಅನ್ನೋ ಒಂದು ಹುಡುಗ ಅವರಿಬ್ಬರ ಮಧ್ಯೆ ನಡೆಯುವಂಥ ಒಂದು ಸಂಘರ್ಷನೆ ಇದು ಯಾಕಂದ್ರೆ ಈ ತಂದೆಯದು ತಪ್ಪಲ್ಲ ಆ ತಂದೆಯದು ತಪ್ಪಲ್ಲ ಯಾಕೆ ಮಗ ದೊಡ್ಡ ಡಾಕ್ಟರ್ ಆಗ್ಬೇಕು ಅನ್ನೋದು ಒಂದು ಆಸೆ ಇದೆ ಅದಕ್ಕೆ ಆಟಕ್ಕೆ ಬಿಡ್ತಾರಲ್ಲ ಇನ್ನೊಬ್ಬ ತಂದೆ ನಾನು ಹೆಲ್ತ್ ಚೆನ್ನಾಗಿರಲಿ ಅಂತ ಇವು ಎರಡರ ಮಧ್ಯೆ ನಡೆಯುವಂಥ ಸಂಘರ್ಷನೆ ಈ ಬಾಲ್ಯಚಿತ್ರ ಇದಕ್ಕೆ ಸಂಭಾಷಣೆ ಬರೆಯುವಾಗ ಒಂದು ಖುಷಿ ಆಯಿತು ಯಾಕಂತಂದರೆ ಅದರಲ್ಲಿ ಒಂದು ಡೈಲಾಗ್ ನಂಗೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳ್ತಿದ್ನಿ ಯಾಕಂದರೆ ಶಿಕ್ಷಣ ಎಷ್ಟು ಇವತ್ತು ಭಾರ ಆಗಿದೆ ಅಂತಂದ್ರೆ ಶಿಕ್ಷೆ ಆಗಿದೆ ಅಂತಂದರೆ ಅದರಲ್ಲಿ ಹೇಳ್ತಾರೆ ಒಂದು ಡಾಕ್ಟರ್ ಕ್ಯಾರೆಕ್ಟರು ಒಬ್ಬ ರೈತ ಒಬ್ಬ ರೈತ ಹಳ್ಳಿಯಲ್ಲಿ ಒಂದು ಹಸು ಕರುವನ್ನ ಹೆತ್ ಬಿಟ್ಟರೆ ಆ ಕರುವನ್ನ ಆ ಊಟ ಹಾಕ್ತಾನೆ ಮೇವು ಹಾಕ್ತಾನೆ ಸ್ವಚ್ಛಂದವಾಗಿ ಆಡಕ್ಕೆ ಬಿಡ್ತಾನೆ ಎಲ್ಲಿವರೆಗೂ ಅದು ಎತ್ತಾಗುವರೆಗೂ ಎತ್ತಾದ ಮೇಲೆ ಅದಕ್ಕೆ ನೀಗಿಲು ಕಟ್ತಾನೆ ಆದರೆ ನಾವು ಇವತ್ತಿನ ಮಕ್ಕಳಿಗೆ ಎಲ್ ಕೆ ಜಿ ಯು ಕೆ ಜಿಯಲ್ಲಿ ನೇಗುಲ್ ಕಟ್ಟಿಬಿಟ್ಟು ಜೀವನ ಸಾಗಿಸ್ತಾ ಇದ್ದೀವಿ ಇದು ಸರಿಯಲ್ಲ ಶಿಕ್ಷಣ ಅನ್ನೋ ಒಂದು ಒಂದು ವಿಚಾರನ ಇಟ್ಕೊಂಡು ಒಂದಿಷ್ಟು ವಿಷಯಗಳನ್ನು ಇದರಲ್ಲಿ ಹೇಳಿದ್ದೀವಿ ತುಂಬ ಚೆನ್ನಾಗಿದೆ ಇದು ಕಾನ್ಸೆಪ್ಟು ಈ ಕಾನ್ಸೆಪ್ಟ್ ಗೆದ್ರೆ ಒಂದು ಏನಂದರೆ ಒಂದು ತಂದೆ ತಾಯಿಗೆ ಒಂದು ಆ್ಯಕ್ಚುಲಿ ಇದು ಮಕ್ಕಳ ಚಿತ್ರ ತಂದೆ ತಾಯಿಗೆ ಯಾಕಂದ್ರೂ ತಪ್ಪಲ್ಲ ಯಾಕಂದರೆ ತಂದೆ ತಾಯಿಗೆ ಒಂದು ಒಳ್ಳೆ ಮೆಸೇಜ್ ಇದೆ ಇದು ಸೊ ಅಂತಹ ಒಂದು ಸ್ಟ್ರೈಕ್ ಮಾಡುತ್ತೆ ಎಲ್ಲರಿಗೂ ಸೊ ಈ ಚಿತ್ರದ ವಿಚಾರ ಚೆನ್ನಾಗಿದೆ ಅದಕ್ಕೆ ನೀವು ಪ್ರಚಾರ ಕೊಡಿ ಅಂತ ಕೈ ಮುಗಿದು ಕೇಳ್ಕೊಡ್ತೀನಿ ಮಚ್ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು ಹಾಗೂ ಹಿರಿಯರಿಗೂ ನನ್ನ ನಮಸ್ಕಾರಗಳು ನಮ್ಮ ಕಾಲದ ವಿದ್ಯಾಭ್ಯಾಸ ಬಹಳ ವಿಭಿನ್ನವಾಗಿತ್ತು ನಾವೆಲ್ಲ ಹಳ್ಳಿಯಲ್ಲಿ ಓದೋರು ಬೆಳೆದವರು ಆಟ ಆಡಿದವರು ಮರ್ಕೋತಿ ಆಟ ಬೇಕಾದಷ್ಟು ಆಟ ಗೋಲಿ ಪುಗುರಿ ಎಲ್ಲ ಆಡಿ ಬೆಳೆದವರು ಈಗ ಮರಕೋತಿ ಅಂದ್ರೆ ಏನು ಗೊತ್ತಿಲ್ಲ ರಾಗಿ ಅಲ್ಲಿ ಬೆಳಿತ ಅಂದ್ರೆ ಮರದಲ್ಲಿಂತವೆ ಅಂತ ಒಂದು ಸಿಚುವೇಶನ್ ಇವತ್ತು ನಿರ್ಮಾಣ ಆಗಿದೆ ಅದರಿಂದ ಪ್ರಾಕ್ಟಿಕಲ್ ಆಗಿ ಮಕ್ಕಳನ್ನ ಹಾಡೋದಕ್ಕೆ ಬಿಡಬೇಕು ಮತ್ತೆ ಪೇರೆಂಟ್ಸ್ ಮತ್ತೆ ಮಕ್ಕಳ ಬಗ್ಗೆ ಎಷ್ಟು ಮಟ್ಟಿಗೆ ಇವರಿಬ್ಬರ ಮಧ್ಯೆ ಸಂಘರ್ಷ ನಡೀತಾ ಇದೆ ಇವತ್ತು ಯಾಕಾದರೂ ಮಕ್ಕಳು ಮಾಡ್ಕೊಂಡು ಅನ್ನೋ ಒಂದು ವರ್ಗಾನೇ ಸೃಷ್ಟಿಯಾಗ್ಬಿಟ್ಟಿದೆ ತಂದೆ ತಾಯಿಗಳನ್ನ ತೊಗೊಂಡೋಗಿ ಅನಾಥಾಶ್ರಮಗಳಲ್ಲಿ ಬಿಡೋಂಥ ಪರಿಸ್ಥಿತಿ ಬಂದಿದೆ ಇಂಥ ಸಿಚುಯೇಷನ್ ಅಲ್ಲಿ ತಂದೆ ತಾಯಿಗಳು ಮತ್ತೆ ಮಕ್ಕಳ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯ ಬಹಳ ಕಡಿಮೆ ಆಗ್ತಾಯಿದೆ ಇದೆ ದುಡ್ಡಿನ ಕಡೆಗೆ ಹೋಗ್ತಾ ಇದ್ದಾರೆ ದುಡ್ಡಿನಿಂದ ಅವ್ರು ಯಾವಾಗ ಯಾವಾಗ ಹೊಡ್ತಾರ ಮಕ್ಕಳೆಲ್ಲ ಅವ್ರಿಗೆ ಇಷ್ಟ ಬಂದಾಗ ಆಯಗಳ ಜೊತೆ ಮತ್ತು ಕಂಡುಕಂಡವ್ರ ಜೊತೆ ಮತ್ತು ಬೇರೆ ಬೇರೆ ದುರಾಭ್ಯಾಸಗಳ ಜೊತೆ ಅವರು ಬೆರೆದು ಇವತ್ತೊಂದು ದಿವಸ ಎಜುಕೇಷನ್ ಭಾಳಷ್ಟು ಮುಖ್ಯವಾಗಿದೆ ನನ್ನ ಕ್ಯಾರೆಕ್ಟ್ರು ನಾನು ಹೇಳ್ಬೇಕಂತಂದರೆ ನಾನು ಇದು ಬ ಫಿಲ್ಮ್ಗೆ ಹೊಸದಾಗಿ ಮೊದಲನೇ ಚಲಚಿತ್ರ ಅದು ಇದಕ್ಕೆ ಮುಂಚೆ ನಾನು ಮಹಾಭಾರತದ ಒಂದು ಕುರುಕ್ಷೇತ್ರ ಡ್ರಾಮಾದಲ್ಲಿ ದುರ್ಯೋಧನನ ಪಾತ್ರ ಮಾಡಿದೆ ಅದರಲ್ಲಿ ನಮ್ಮ ಡೈರೆಕ್ಟರ್ ಸಾರು ಇವರೆಲ್ಲ ಗಮನಿಸಿದ್ರು ಅದರಲ್ಲಿ ಭಾಳ ಒಂದು ಹೆಸರನ್ನು ತಂದು ಕೊಟ್ಟಂತ ಪಾತ್ರ ನನ್ನದಾಗಿತ್ತು ಅದು ಅದಕ್ಕೆ ನ್ಯಾಯ ಒದಗಿಸ್ಕೊಟ್ಟಿದ್ದೆ ಅದರಿಂದ ನನಗೆ ಅದನ್ನು ಗುರುತಿಸಿ ನಮ್ಮ ರಾಜು ಸರ್ ಅವರು ನಮ್ಮ ನೀಲ್ ಕಮಲ್ ಸರ್ ಅವರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಇದರಲ್ಲಿ ಒಳ್ಳೆಯ ಮಿಲಿಟ್ರಿ ಆಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ ನನ್ನ ಪಾತ್ರಕ್ಕೆ ನಾನು ನ್ಯಾಯ ಒದಗಿಸಿದ್ದೀನಿ ಅಂದ್ಕೊಂಡಿದ್ದೀನಿ ಒಂದು ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ನಾನು ಕೈ ಮುಗಿದು ಬೇಳ್ಕೊಡ್ತೀನಿ ಸತ್ಯವನ್ನು ಬರೆಯಿರಿ ಅಂತ ಯಾವುದೇ ರೀತಿಯಾದ ಸುಳ್ಳು ಬಳ್ಳಾಗಲಿ ಇನ್ನೊಂದು ಬೇಕಾಗಿಲ್ಲ ಮನೀಶ್ ಅಂತ ನನ್ನಿದು ಮೊದಲನೇ ಸಿನಿಮಾ ಇದರಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡಿದ್ದೀನಿ ಅವರು ನಮ್ಮಮ್ಮ ನನಗೆ ತುಂಬ ಭಯ ಆಗ್ತಿತ್ತು ಫಸ್ಟ್ ಟೈಮ್ ಇಲ್ಲಿ ಫಿಲಂ ಶೂಟ್ ಮಾಡೋವಾಗ ನೀಲ್ ಸರ್ ಇಲ್ಲ ನೀನು ಮಾಡ್ಚ ಮಾಡು ಅಂತ ಅಂದರು ಅಷ್ಟೇ ಥ್ಯಾಂಕ್ ಯು ನೈನ್ ಸ್ಟ್ಯಾಂಡರ್ಡ್ ಹಾಂ ಬಿಡ್ತೇನೆ ಆರ್ಯಮ್ಮನ್ ನಾನು ಇದರಲ್ಲಿ ಆಡೋ ಕೆಲಸ ಮಾಡೋ ಹುಡುಗ ಅದರಿಂದ ನಾನು ಇದು ಫಸ್ಟ್ ಮೂವಿ ನಾನು ಇದರಲ್ಲಿ ಮಾಡೋಕ್ಕೆ ಸ್ವಲ್ಪ ಭಯ ಪಡ್ಕೊಂಡೆ ಆವಾಗ ನಿ ಎಲ್ ಸ್ವಲ್ಪ ಸಪೋರ್ಟ್ ಮಾಡಿ ನಂಗೆ ಮಾಡ್ಸೋಕೆಂದವರು ಅಷ್ಟು ಥ್ಯಾಂಕ್ ಯು ಇಷ್ಟು ನಮ್ಮ ಇನ್ನೊಂದು ಕ್ಯಾಮ್ರಾಮ್ಯಾನು ರಮೇಶ್ ಅವರವರು ಶೂಟಿಂಗಲ್ಲಿಂದ ಬಂದಿಲ್ಲ ಅವರು ಅವರಿಗೆ ತುಂಬ ಒಳ್ಳೆಯ ಕೆಲಸ ಮಾಡೋದ್ರಿಂದ ತಮ್ಮ ಮೂಲಕ ಅವರಿಗೆ ಧನ್ಯವಾದ ತಿಳಿಸ್ತೀನಿ ಆಮೇಲೆ ಇನ್ನೊಬ್ಬ ನಾರಾಯಣ ಅವರು ಬಂದಿಲ್ಲ ಹಾಗೆ ನಿಶ್ಚಿತ ಬಂದಿಲ್ಲ ಇಷ್ಟು ಬಿಟ್ಟರೆ ನಮ್ಮದು ಕತೆ ಇಷ್ಟಿದೆ ನಾವು ದಯಮಾಡಿ ನಮ್ಮ ಮನವಿಯನ್ನು ಪೂರೈಸಬೇಕು ನಮಗೊಂದು ಒಳ್ಳೆಯ ಪ್ರಚಾರ ಕೊಡಬೇಕಂತ ಮನವಿ ತಮ್ಮ ಯಾವುದಾದ್ರೂ ಒಂದು ಪ್ರಶ್ನೆ ಕೇಳೋದಿದ್ರೆ ಕೇಳ್ಬೋದು ಅಂತ ಥ್ಯಾಂಕ್ ಯು